ಎಂತ ಮಗ ಇದು? ಸಾರಣೆ ಹೊಡೆದಿದ್ದಿ. ಕೆಲವು ಇಲ್ಲಿ ಅಂಬಡೆ ಮಾಡಿ ಗೋಡೆಗೆ ತೇಪಿಸ್ತಾ ಇದ್ದಾಳೆ ಅವಳು. ಬೇಕಾ ಪೆಟ್ಟು? ಈಗಿನ ಮಕ್ಕಳ ಡಿಮಾಂಡು ನೋಡಿ, ರಿಂಗ್ ಬೇಕಂತೆ, ರಿಂಗ್ ಹಾಗೂ ಬ್ರೇಸ್ಲೆಟ್. ಅಷ್ಟು ಚಿಕ್ಕ ಉಂಟು ಸ್ಟೂಡೆಂಟ್. ನಮ್ಮ ಹತ್ರ ಇಲ್ಲಲ್ಲ ಅಮ್ಮ, ಅಂದರೆ ಮನೆಯಲ್ಲಿ ಊಟ ತಿಂಡಿ ಇಲ್ಲದಾಗೆ ಸರೀ ಬರಿಸಿದೆ. ವಸೂಲಿ ಆಗ್ಬೇಕಲ್ಲ ರಿಂಗ್ ಬರಿಬೇಕು. ಮತ್ತೆ ಶಾಲೆಗೆ ಅಂತ ಲಗೋರಿ ಆಡ್ಲಿಕ್ಕೆ ಹೋಗುದಾ? ಬೆಳಿಗ್ಗೆ ಐದು ದಿನ, ಆದರೆ ವೀಕ್ನೆಸ್ ಏನು ಬಲ ಇಲ್ಲ ಇವಳಿಗೆ. ಮನುಷ್ಯರು ಹಾಕುವಾಗೆ ತಕೋ ಮಗ, ಹೆಚ್ಚು ಗಗ್ಗರ ಬೇಡ ಪ್ಲೀಸ್. ಕೂದಲು ನೋಡಿ ನೋಡಿ ಸಾಕಾದರೆ ಆರ್ಟಿಫಿಷಿಯಲ್ ಕೂದಲು ಸಹ ಉಂಟು ಇಲ್ಲಿ. ಇಲ್ಲಿ ಎಂತ ಐಟಮ್ ಸಿಕ್ಕುದಿಲ್ಲ ಅಂತ ಇಲ್ಲ, ಎಲ್ಲ ಸಿಗ್ತದೆ. ಮೇಕಪ್ ಇಂದ ಹಿಡಿದು ಟಾಯ್ಸ್, ಪಾತ್ರೆ ಉಜ್ಜಿಲ್ಕೆ, ಮುಖ ಉಜ್ಜಿಲ್ಕೆ ಎಲ್ಲ ಸಿಗ್ತದೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಎಂತ ಮಗ ಇದು? ಸಾರಣೆ ಹೊಡೆದಿದ್ದಿ. ಎಂತ ಮಗ ಇದು? ಇನ್ನು ರಜೆ ಮುಗಿಯುವಷ್ಟರಲ್ಲಿ ಪೇಂಟ್ ಎಲ್ಲ ರಟ್ಟುವಾಗಿ ಉಂಟು. ಎಲ್ಲ ಕ್ಲೇ. ಇದು ಕಾಲಿಫ್ಲವರ್ ಅಂತೆ. ಕೆಲವನ್ನು ಕಟ್ ಮಾಡಿ ಕಾಲಿಫ್ಲವರ್ ಮಾಡಿದಾಳೆ, ಕೆಲವು ಇಲ್ಲಿ ಅಂಬಡೆ ಮಾಡಿ ಗೋಡೆಗೆ ತೇಪಿಸ್ತಾ ಇದ್ದಾಳೆ ಅವಳು. ಬೇಕಾ ಪೆಟ್ಟು? ಪೆಟ್ಟು ಬೇಕಾ? ನೆಕ್ಸ್ಟ್ ಟೈಮ್ ಮಾಡ್ತೀಯಾ? ಹಾಂ, ನೆಕ್ಸ್ಟ್ ಟೈಮ್ ಮಾಡ್ತೀಯಾ? ಹ್ಞೂ, ಸೇ ಸಾರಿ ಮಮ್ಮ, ಸೇ ಸಾರಿ ಮಮ್ಮ, ಸಾರಿ ಮಮ್ಮ ಹೇಳು. ಕಷ್ಟ ಆಗ್ತದಾ? ಸೊಂಟದ ನೀ ನೋಡೋ ವಿನಕ, ಈಸಿ ಮಾಡಿಸು. ಆ ಬಿತ್ತು ಈ ಉಂಡೆ ಎಲ್ಲೆಲ್ಲಿ ನಪಿಲಿಗೊಂಡೆ ಉಂಟು ಆಗದಿಂದ. ಸೇ ಸಾರಿ ಮಮ್ಮ. Kiara
I'm sorry, Mama.
Lift ನಿಲ್ಲಿಸಿದ್ಯಾ? ಹ್ಞೂ. ಈಗಿನ ಮಕ್ಕಳ ಡಿಮಾಂಡು ನೋಡಿ, ರಿಂಗ್ ಬೇಕಂತೆ, ರಿಂಗ್ ಹಾಗೂ ಬ್ರೇಸ್ಲೆಟ್. ಇಷ್ಟು ಚಿಕ್ಕ ಉಂಟು ಸ್ಟೂಡೆಂಟ್. ಸ್ಟೂಡೆಂಟಿಗೆ ಬೇರೆಯವರೆಲ್ಲ ರಿಂಗ್ ಮತ್ತು ಬ್ರೇಸ್ಲೆಟ್ ಹಾಕ್ತಾರಂತೆ.
ಮತ್ತೆ ಸ್ಕೂಲಿಗೆ ಆಗ್ತದೆ.
ಸೊ ನನ್ನ ಹತ್ರ ಇಲ್ಲ ಅಲ್ಲವೇ ಅಮ್ಮ. ಪ್ರೆಸ್ ಮಾಡು ಮಗ, ಪ್ರೆಸ್ ಮಾಡು. ನಮ್ಮ ಫ್ಲೋರ್ ಯಾವುದು? ಹ್ಞೂ, ನಮ್ಮ ಹತ್ರ ಇಲ್ಲ ಅಲ್ಲ ಅಮ್ಮ, ಅಂದರೆ ಮನೆಯಲ್ಲಿ ಊಟ ತಿಂಡಿ ಇಲ್ಲದಾಗೆ. ಇಲ್ಲ ಅಲ್ಲ ಅಮ್ಮ, ನನಗೆ ಬೇಕು ಮಮ್ಮ ಅಂತ ಹೇಳಿ ಬೆಳಿಗ್ಗೆಯಿಂದ ಎಲ್ಲ ಬರಲು ಸರೀ ಬರಿಸಿದೆ. ವಸೂಲಿ ಆಗ್ಬೇಕಲ್ಲ ರಿಂಗ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ವಲ್ಪ ಹಾಗೆ ಮಕ್ಕಳು ಅದು ಇದು ಡಿಮಾಂಡ್ ಮಾಡಿದರೆ ನಮ್ಮ ಕೆಲಸ ಫಿನಿಶ್ ಮಾಡಿಸ್ಬೇಕು.
ಮಮ್ಮ,
ಸ್ಮಾಲ್ ಲೆಟರ್ಸ್ ಎಲ್ಲ ಬರಿಸಿದೆ, ಎರಡೆರಡು ಪೇಜ್
ಅಮ್ಮ ಯಾಕೆ ಬರೆದಿರುವುದು?
ಬರಿಬೇಕು. ಮತ್ತೆ ಶಾಲೆಗೆ ಅಂತ ಲಗೋರಿ ಆಡ್ಲಿಕ್ಕೆ ಹೋಗುದಾ?
ಇಲ್ಲ, ಪಿಕ್ಚರ್ಗೆ ಹೋಗಿದ್ದು.
ಹೇಳು.
ಅಮ್ಮ, ಇದು
ನಮ್ಮ ಮನೆ ಹತ್ರ ಒಂದು ಇದು ಉಂಟು, ಯುನೈಟೆಡ್ ಸ್ಟೋರ್ ಅಂತ ಇಲ್ಲಿ, ಅಲ್ಲಿ ಹೋಗುದು. ಅಲ್ಲಿದು ರಿಂಗ್ ಸಾಕು ಸದ್ಯಕ್ಕೆ. ಅದೊಂದು one to ten shop. Gold ಉಂಟು ಅವಳ ಹತ್ರ, ಗೋಲ್ಡ್ ಬೇಡ ಅಂತೆ, ಪಿಂಕ್ ಕಲರ್ ಎಲ್ಲ ಬೇಕಂತೆ.
ನಮ್ಮ ಮನೆ ಹತ್ರ ಒಂದು ಡಿಸ್ಕೌಂಟ್ ಸೆಂಟರ್ ಉಂಟು, ಅಲ್ಲಿ ಬಂದೇವೆ. ಇಲ್ಲಿ ಹೆಚ್ಚಿನ item one to ten dirham. ಇಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಯು ಎ ಅಲ್ಲಿ. One to ten dirham, one to eight dirham. ಮುಂಚೆದು ಅಂಗಡಿ ಒನ್ ಟು ಏಟ್ ದಿರಮ್ ಇತ್ತು. ಈಗ ಎಲ್ಲದಕ್ಕೆ ಕ್ರಯ ಏರಿದಲ್ಲ, ಸೊ ಈ ವರ್ಷ ಸುಮ್ಮನೆ ಇರ್ತಾರಾ? ಈ ವರ್ಷ ಏರಿಸಿದ್ರು ಅವರ ಕ್ರಯ. ಈಗ ಒನ್ ಟು ಟೆನ್ ದಿರಮ್ ಹೆಚ್ಚಿನ ಐಟಮ್. ಕೆಲವು ಐಟಮ್ ಎಲ್ಲ ಜಾಸ್ತಿ ಉಂಟು, ಬಟ್ ಹೆಚ್ಚಿನ item one to ten dirham. Ten dirham ಒಳಗೆ ಒಂದು ಒಳ್ಳೆ ಐಟಮ್ ಸಿಗ್ತದೆ. ಶೋ ಪೀಸಾ, ಹೋಮ್ ಡೆಕೋರಾ, ಬಟ್ಟೆ ಸಹ ಉಂಟು ಇಲ್ಲಿ. ಬಟ್ಟೆ ಮತ್ತೆ ಟಾಯ್ಸ್, ಟಾಯ್ಸ್ ಎಲ್ಲ ಒಳ್ಳೇದಿರ್ತದೆ, ಕ್ವಾಲಿಟೀಸ್ ಒಳ್ಳೆ ಇರ್ತದೆ. ಊರಿನಾಗೆ ಅಲ್ಲ, ಕಮ್ಮಿ ಕ್ರಯ ಅಂದ್ರೆ ಬೇಗನೆ ಟಕ್ ಟುಕ್ ಅಂತ ಕಟ್ಟಾಗ್ತದೆ. ಇಲ್ಲ, ಇದು ಬಾರಿ ಒಳ್ಳೆ ಗಟ್ಟಿ ಇರ್ತದೆ. ಬನ್ನಿ ಹೋಗುವ, ನಾನು ತೋರಿಸ್ತೇನೆ. ಇವಳಿಗೆ ಐದು ದಿರಮ್, ಆದರೆ ವೀಕ್ನೆಸ್, ಏನು ಬಲ ಇಲ್ಲ ಇವಳಿಗೆ.
Mama, I think I have a moment.
ಹ್ಮ್ ಮೊಮೆಟ್.
Mommy, what happened?
Weakness ಮಗ, ತಲೆಯಲ್ಲಿ ಬಲ ಇಲ್ಲ. ಮಕ್ಕಳಿಗೆ ಎಷ್ಟು ಟೈಪುದು ರಬ್ಬರ್ ಬ್ಯಾಂಡ್ಸ್ ಎಲ್ಲ ನೋಡಿ, ಐದು ದಿರಮ್.
ಯಾವ ಟೈಪ್, ಯಾವ ಕಲರ್, ಯಾವ ಟೈಪುದು ಗುಬ್ಬಿ ಬೇಕು ಎಲ್ಲ ಇಲ್ಲಿ ಸಿಗ್ತದೆ.
ತಕೊಂಡ್ಯಾ? ಎಂತ ತಕೊಂಡಿ ತೋರ್ಸು. ಓ, ಸಿಕ್ಕಿತಾ ನಿಂಗೆ ರಿಂಗ್?
ಇಲ್ಲ ಮಮ್ಮ.
ಎಲ್ಲ ಗೊತ್ತುಂಟು ಈ ಮಕ್ಕಳಿಗೆ, ಎ ಬಿ ಸಿ ಡಿ ಒಂದು ಬಿಟ್ಟು. ಹ್ಞೂ, ಸ್ಟ್ರಾಬೆರಿ ಉಂಟು, ಸ್ಟ್ರಾಬೆರಿ ರಿಂಗ್ಸ್ ಉಂಟು. ಇದು ಎಲ್ಲ ಬೇರೆ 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 ಟೈಪುದು ರಿಂಗ್. ಇದಕ್ಕೆ ನೈನ್ ದಿರಮ್ಸ್. ರಿಂಗ್ಸ್ ಉಂಟು, ಇದಕ್ಕೆ five dirham. Four point nine five ಅಂದರೆ ಫೈವ್. ರಿಂಗ್ಸ್ ಉಂಟು, ಇದೆಲ್ಲ ಏಳು ದಿರಮ್ ಉಂಟು. ಇದೆಲ್ಲ ಎಂಟು ದಿರಮ್, ಒಂಬತ್ತು ದಿರಮ್. ಕೋಂಬು ನೋಡಿ, ಆರು ದಿರಮ್. ಇದೆಂತ ಮಗ?
ನಮ್ಮದು ದೊತ್ತಿ.
ಇದು ಡರ್ಟಿ ಬೇಡ, ಸ್ವಲ್ಪ ಮನುಷ್ಯರು ಹಾಕುವಾಗೆ ತಕೋ ಮಗ, ಹೆಚ್ಚು ಗಗ್ಗರ ಬೇಡ ಪ್ಲೀಸ್. ವೆರೈಟಿ ನೋಡಿ, ಇದಕ್ಕೆ ಎಂಟು ದಿರಮ್.
ಇಲ್ಲಿ ಹೆಚ್ಚಾಗಿ ಫುಲ್ ಸೆಟ್ಟೆ ತಗೊಳ್ಬೇಕಾಯ್ತಾ, ಸಿಂಗಲ್ ಎಲ್ಲ ಬಾರಿ ರೇರ್ ಅವರು ಕೊಡುದು. ಇಡೀ ಸೆಟ್ಟೆ ಕೊಡಬೇಕು. ಅದರಲ್ಲಿ ಬೇಕಿದ್ದ ಕಲರ್ಸ್ ಎಲ್ಲ ಇರ್ತದೆ, ಕೆಲವೊಮ್ಮೆ ಗಗ್ಗರ ಕಲರ್ಸೇ ಇರ್ತದೆ, ನೋಡಿ ತಗೊಳ್ಬೇಕಾಗ್ತದೆ.
ಹೂವು ಬೇಕಾ, ಲೆಪ್ಪರ್ಡ್ ಬೇಕಾ, ಪ್ಲೇನ್ ಬೇಕಾ, ಎಷ್ಟು ಕಲರ್ಸ್ ಬೇಕು ಎಲ್ಲ ಉಂಟು. ಮಕ್ಕಳಿಗೆ ಫಂಕಿ ರೀತಿ hair band two point five dirham. ನಮ್ಮ ಕೂದಲು ನೋಡಿ ನೋಡಿ ಸಾಕಾದರೆ ಆರ್ಟಿಫಿಷಿಯಲ್ ಕೂದಲು ಸಹ ಉಂಟು ಇಲ್ಲಿ.
ಯಾವ ಕಲರ್ ಬೇಕು ಎಲ್ಲ ಉಂಟು.
ಇಲ್ಲಿ ಹೆಚ್ಚಾಗಿ ಆಫ್ರಿಕನ್ಸ್ನವರೆಲ್ಲ ಇಂಥ ಕಲರ್ ಕಲರ್ ಕುದರ್ ಹಾಕ್ಲಿಕ್ಕೆ ಇಷ್ಟಪಡ್ತಾರೆ.
ಹೀಗೆ ಬಂದು ವೀಲ್ ಹೀಗೆ, ಇದಕ್ಕೆ ಎಂಟು ದಿರಮ್.
ಮಕ್ಕಳಿಗೆ ಗೌನಿಗೆಲ್ಲ ಹಾಕ್ಲಿಕ್ಕೆ ಇಂಥ ವೇಲ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿದು ಇಲ್ಲಿ ಸಿಗ್ತದೆ.
ಹುಕ್ಸ್ ಉಂಟು, ಇದಕ್ಕೆ ನೈನ್ ಪಾಯಿಂಟ್ ಫೈವ್ ದಿರಮ್.
ಒಂದು ಹುಕ್ ತಗೊಳ್ಳಿಕ್ಕೆ ಆಗುದಿಲ್ಲ, ತಕೊಳ್ಳುದಾದ್ರೆ ಇಡೀ ಸೆಟ್ಟೆ ತಗೊಳ್ಬೇಕು.
ಪಿನ್ಸ್ ಉಂಟು, ಇದಕ್ಕೆ ಟೂ ಪಾಯಿಂಟ್ ನೈನ್ ಫೈವ್ ಅಂದರೆ ಮೂರು ದಿರಮ್.
I need this bag, Mom.
Bags ಉಂಟು, ಇದಕ್ಕೆಲ್ಲ ಹದಿನೇಳು ದಿರಮ್, ಹದಿನೇಳು ದಿರಮ್, ಹನ್ನೆರಡು ದಿರಮ್, ಟ್ವೆಲ್ ದಿರಮ್ಸ್. ಆಯ್ತಲ್ಲ, ಇನ್ನೆಂತ ಬೇಕು? ಪರ್ಸಾ? ಯಾವ ಪರ್ಸ್ ಬೇಕು? ಇದು ಕಲರ್ ಒಂದು ಬೇಡ ಮಾರೈದಿ, ಬೇರೆ ಯಾವುದು? ಅದು ಬೇಡ, ಅದು ಬೇಡ. ಇದು ಇದಾಗ್ಬೋದಾ? ಪರ್ಸ್ ಹಿಡ್ದಿದ್ದಾಳೆ. ಇನ್ನು ಮೀನು ತರ್ಲಿಕ್ಕೆ ಇದ್ರಲ್ಲೇ ಹೋದ್ರೆ ಆಯ್ತು. ಮೀನು ತರ್ಲಿಕ್ಕ ಮಗ ಪರ್ಸ್ ತೋರ್ಸು, ಎಲ್ಲರಿಗೆ ತೋರಿಸಿ. Unicorn purse. ಇಲ್ಲಿ ರಾಶಿ ಗೊಂಬೆಗಳನ್ನು ಇಟ್ಟಿದ್ದಾರೆ. ಮಂಗ, ಗೊಂಗ, ಚೊಂಗ, ಪ್ಯಾಂಡ ಎಲ್ಲ ಇದ್ದಾರೆ. ಕಪ್ಪೆ. ವೆಟ್ ಟಿಶ್ಯೂ ಮನೆ ಕ್ಲೀನ್ ಮಾಡಲಿಕ್ಕೆಲ್ಲ ಯೂಸ್ ಆಗ್ತದೆ. ಇದಕ್ಕೆ ಎಂಟು ದಿರಮ್ ಎರಡಕ್ಕೆ. ಒನ್ ಟ್ವೆಂಟಿ ಫುಲ್ಸ್ ಉಂಟು ಒಂದರಲ್ಲಿ. ಎಣ್ಣೆದು ಬಾಟಲ್ಗೆ ಮೂರು ದಿರಮ್. ಹೀಗೆ ಓಪನ್ ಮಾಡಿ ಹಾಕಲಿಕ್ಕೆ, ಹೀಗೆ ಓಪನ್ ಮಾಡೋ ಬೀಳ್ತದೆ. ಮಕ್ಕಳಿಗೆ ಕ್ಯೂಟ್ ಕ್ಯೂಟ್ ಆದ ಬಾಟಲ್ಸ್ ಉಂಟು. ಇದಕ್ಕೆ ಒಂಬತ್ತು ದಿರಮ್. ಇದರಲ್ಲಿ ಎರಡು ರೀತಿ ಉಂಟು, ಸಿಪ್ಪರ್ ಆಗಿ ಸಹ ಉಂಟು, ಸ್ಟ್ರಾ ಸಹ ಉಂಟು. ಹೀಗೆ ಸಹ ಕುಡಿಬೋದು ಮಕ್ಕಳ ಮೂಡಿದ್ದಾಗೆ. ಕಲರ್ಸ್ ಉಂಟು ಇದರಲ್ಲಿ. ನೋಟ್ಬುಕ್ಗೆ ನೈನ್ ದಿರಮ್ಸ್. ವಿಡಿಯೋ ಗೇಮಾ? ಲಕ್ಕಿ ಗೇಮ್ ನಿಮಗೆ ಬೇಕಾ? ಎಷ್ಟು ನೋಡುವ ಫಸ್ಟ್. ಟೆನ್ ದಿರಮ್ಸ್. ಆರು ದಿರಮ್. ಮಕ್ಕಳದು ಪಬ್ಜಿ ಶೂಟಿಂಗ್ ಎಲ್ಲ ಮಾಡುವಂಥದ್ದು ಹತ್ತು ದಿರಮ್, ಹನ್ನೊಂದು ದಿರಮ್ ಇದಕ್ಕೆ. ಎರಡು ಗನ್ ಮತ್ತೆ ಎಲ್ಲ ಬುಲೆಟ್ ಎಲ್ಲ ಸಿಗ್ತದೆ. ಸ್ಕೂಟರ್ಸ್ ಉಂಟು, ಇದಕ್ಕೆ ಎಪ್ಪತ್ನಾಲ್ಕು, ಸ್ವಲ್ಪ ಜಾಸ್ತಿ ಆಯಿತು, ಅಂದರೆ ಗೋಲ್ಡಲ್ಲಿ ಮಾಡಿದಲ್ಲ.
ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ. ಟಾಯ್ಸ್ ಅಂತೂ ಹೇಳುದು ಬೇಡ, ರಾಶಿ ಉಂಟು. ಹತ್ತು ದಿರಮ್ಗೆ ಒಳ್ಳೆ ಟಾಯ್ಸ್ ತಗೊಳ್ಬೋದು. What is this called? You tell me.
Astronaut robot.
Okay, ಹೋಗುವನಾ?
That's a camel.
Hmm ಇದು ಸಹ ಎಲ್ಲ ಉಂಟು.
What can you see on the
ಇದಕ್ಕೆಲ್ಲ ಒಂಬತ್ತು ದಿರಮ್.
ಇದೆಲ್ಲ ಕಂಪ್ಲೀಟ್ ಸೆಟ್ ಆಯ್ತಾ? ತಕೊಳ್ಳೋದಾದ್ರೆ ಇಡೀ ಸೆಟ್ಟೇ ತಕೊಳ್ಬೇಕು.
ಟೂಲ್ಸ್ ಉಂಟು, ಗರಗಸ ಎಲ್ಲ. ಇದಕ್ಕೆ ಎಂಟು ದಿರಮ್ ಗರಗಸಗೆ. ಎಷ್ಟು ಗಟ್ಟಿ ಉಂಟು ಗರಗಸ ಗೊತ್ತಿಲ್ಲ. ಫುಲ್ ಸ್ಟ್ರಾ ಉಂಟು, ಇದಕ್ಕೆ ಆರೂವರೆ ದಿರಮ್ ಕಲರ್ಫುಲ್ ಸ್ಟ್ರಾ.
ದುಬೈಯ ಪಿಸ್ತಾ ಕುನಾಫಾ ಚಾಕ್ಲೇಟ್ ತುಂಬ ವೈರಲ್ ಆಗಿದೆ. ಎಷ್ಟು ವೈರಲ್ ಆಗಿದೆ ಅಂದರೆ ಇಡೀ ಲೋಕದಲ್ಲಿ ಪಿಸ್ತದು ಶಾರ್ಟೇಜ್ ಆಗಿದಂತೆ, ಅಷ್ಟು ವೈರಲ್ ಆಗಿದೆ.
ಇಲ್ಲಿ ಎಂತ ಐಟಮ್ ಸಿಕ್ಕುದಿಲ್ಲ ಅಂತಿಲ್ಲ, ಎಲ್ಲ ಸಿಗ್ತದೆ. ಮೇಕಪ್ ಇಂದ ಹಿಡಿದು ಟಾಯ್ಸ್, ಪಾತ್ರೆ ಉಜ್ಜಲಿಕ್ಕೆ, ಮುಖ ಉಜ್ಜಲಿಕ್ಕೆ ಎಲ್ಲ ಸಿಗ್ತದೆ. ಆದ್ರೆ ಕ್ವಾಲಿಟಿ ಸ್ವಲ್ಪ ನೋಡಿ ತಕೊಳ್ಬೇಕಾಗ್ತದೆ. ಕ್ರೀಮ್ಸ್ ಎಲ್ಲ ನಾನು ಅಡ್ವೈಸ್ ಮಾಡುದಿಲ್ಲ ಇಲ್ಲಿ ತಗೊಳ್ಳಿಕ್ಕೆ, ಯಾಕಂದ್ರೆ ಕ್ವಾಲಿಟಿ ಗೊತ್ತಿಲ್ಲ. ಕೆಲವರು ತಕೊಳ್ತಾರೆ ಕೆಲವರು, ಬಟ್ ನಾನು ಇಷ್ಟವರೆಗೆ ಕ್ರೀಮ್ಸ್ ಎಲ್ಲ ಇಲ್ಲಿ ತಗೊಳುದಿಲ್ಲ. ಯಾಕಂದ್ರೆ ಕ್ರೀಮ್ಸ್ ಒಂದು ನಾವು ರೇಟ್ ಕೊಡುದು ಯಾಕೆ, ಇಂಗ್ರೀಡಿಯೆಂಟ್ಸ್ ಒಳ್ಳೆ ಹಾಕ್ಲಿ ಅಂತೇಳಿ ಅಲ್ಲ. ಕಮ್ಮಿ ರೇಟಿಗೆ ಕೊಡ್ತಾ ಕ್ರೀಮ್ಸ್ ಅವ್ರು ಆಫರ್ ಮಾಡೋದಾದ್ರೆ ಎಂಥದ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಸ್ವಲ್ಪ ಆಚೆ ಈಚೆ ಏನಾ ಗೋಲ್ಮಾಲ್ ಉಂಟು ಅಂತೇಳಿ ಅರ್ಥ ಅಲ್ಲ. ಅದಕ್ಕೆ ಸ್ವಲ್ಪ ಜಾಗ್ರತೆಯಲ್ಲಿ ತಕೊಳ್ಬೇಕಾಗ್ತದೆ. ತುಂಬ ಜನರು ಅರಬಿದವರೆಲ್ಲ ಬಿಳಿ ಬಿಳಿ ಇದ್ದಾರಲ್ಲ, ಅವರೆಲ್ಲ ತಕೊಳ್ತಾರೆ. ಬಟ್ ನಾವು ಸ್ಕಿನ್ ಸಹ ಅಷ್ಟಕ್ಕಷ್ಟು ಉಂಟು, ಈಗ ಇದ್ದ ಸ್ಕಿನ್ ಸಹ ಹಾಳು ಮಾಡೋದು <laughs> ಬೇಡ. ಅದಕ್ಕೆ ನಾವು ತಗೊಳುದಿಲ್ಲ, ಎಂತ ಸಹ ಹಾಕುದು ಸಹ ಇಲ್ಲ ಸ್ಕಿನ್ನಿಗೆ, ಅದಕ್ಕೆ ನಾನು ತಗೊಳುದಿಲ್ಲ. ಬಾಕಿ ಟಾಯ್ಸ್ ಎಲ್ಲ ಅಂತೂ ಹೇಳುದೇ ಬೇಡ, ಕ್ವಾಲಿಟಿ ಎಲ್ಲ ಭಾರಿ ಒಳ್ಳೆ ಇರ್ತದೆ. ಟಾಯ್ಸ್ ಇರಲಿ, ಮತ್ತೆ ಮನೆಗೆ ಬೇಕಾಗುವ ಐಟಮ್ಸ್. ಕುನಾಫಾ ಚಾಕ್ಲೇಟ್ ನಾನು ತೋರಿಸಿದಲ್ಲ ಲಾಸ್ಟಿಗೆ, ಅದು ಸಹ ಈಗ ಸಿಗ್ತದೆ. ಮುಂಚೆ ಎಲ್ಲ ಒಂದು ಬಾರಿಗೆ three hundred four hundred dirham ಇತ್ತು ಮುಂಚೆ. ಈಗ ನಾಯಿ ಸಂತೆ ಆಗಿದೆ, ಎಲ್ಲ ಇದ್ದ ಬಂದ ಗೂಡಂಗಡಿಯಲ್ಲಿ ಸಹ ಕುನಾಫಾ ಚಾಕ್ಲೇಟ್ ಸಿಗ್ತದೆ ಕಮ್ಮಿ ರೇಟಿಗೆ. ಬಟ್ ಅವ್ರ ಕ್ವಾಲಿಟಿಯಲ್ಲಿ ಆಡ್ತಾರೆ ಆಯ್ತಾ. ಕಮ್ಮಿದು ತಕೊಂಡ್ರೆ ಕ್ವಾಲಿಟಿ ಏನು ಒಳ್ಳೆ ಇರುದಿಲ್ಲ, ಅದಕ್ಕಿಂತ ಒಂದು ಒಳ್ಳೇದೇ ತಕೊಳ್ಳೋದು ಒಳ್ಳೆ. ಒಂದು ಮೂವತ್ತು ದಿರಮ್ ಗ್ಯಾಲಕ್ಸಿನವ್ರದ್ದು ಕುನಾಫಾ ಚಾಕ್ಲೇಟ್ ತಕೊಳ್ಳೋದು ಒಳ್ಳೇದು. ನಮ್ಮ ಶಾಪಿಂಗ್ ಎಲ್ಲ ಆಯ್ತು, ಇನ್ನು ಮೆಲ್ಲಾನೆ ಹೊರಡುದು ನಾವು.
ಇನ್ನು ವಾಪಸ್ ಶಾಪಿಂಗ್.
ವಾಪಸ್ ಶಾಪಿಂಗ್ ಆಯ್ತು ಇವತ್ತದು ಶಾಪಿಂಗ್. ಇನ್ನು ವಾಪಸ್ ನಮ್ಮ ಗೂಡಿಗೆ.
ಏ ಊರೆಲ್ಲ ವಾಪಸ್ ಶಾಪಿಂಗ್.
ವಾಪಸ್ ಶಾಪಿಂಗ್. ಶಾಪಿಂಗ್ ಫ್ರೀಗೆ ಕೊಡ್ತಾರ ಮಗ, you need to pay.
Stop.
Red stop, okay.
And orange is see and go, and green is go.
Okay.
That's the signal.
Singular ಅಲ್ಲ ಮಗ, ಸಿಗ್ನಲ್. ಸಿಗ್ನಲ್.
Signal.
S.
Nurse.
ಈಗ ಯಾವ ಸಿಗ್ನಲ್ ಉಂಟು?
Red.
Red. So what we have to do?
We have to stop.
Okay. Smiley red.
Mama.
ಆ ನಿನ್ನ ಟೀಚರ್ದು ಸ್ಮೈಲಾ?
Mama, the smiley.
ಓಕೆ. ಗ್ರೀನ್ ಅಂದ್ರೆ? ಗ್ರೀನ್ ಅಂದ್ರೆ ಗೋ.
My ನೋಡು ಮಮ್ಮ.
ಇದುವೇ ರಿಂಗ್, ಇದಕ್ಕೆ ನೈನ್ ದಿರಮ್ಸ್. ನೋಡುವ ಇನ್ನು ಹೇಗೆ ಉಂಟು ಒಳಗೆ ಅಂತೇಳಿ. ಇಲ್ಲಿದ್ದಾರೆ ಗಿರಾಕಿ ರಿಂಗು. ನೋಡ ಈ ಒಳಗೆ ಹೇಗೆ ಉಂಟು.
ವಾವ್.
ಅಡ್ಜಸ್ಟೇಬಲ್ ರಿಂಗ್, ಹಿಂದೆ ನೋಡಿ ಹೀಗೆ ಉಂಟು. ಸೊ ಇದನ್ನು ಅಡ್ಜಸ್ಟ್ ಮಾಡ್ಬೋದು ಹೀಗೆ ಬೇಕಿದ್ದಾಗೆ. ಒಳ್ಳೆ ಉಂಟು, ಕ್ಯೂಟ್ ಉಂಟು. ಒಂಬತ್ತು ದಿರಮ್ಗೆ ಸಾಕು. ನೋಡು, ಹಾಕಿದ್ಯಾ ಬೆರಳಿಗೆ? ತೋರ್ಸು ಮಗ, ರಿಂಗ್ ತೋರ್ಸು, ರಿಂಗ್ ತೋರ್ಸು, ಹಿಂದೆ ತಿರುಗಿ ಹೀಗೆ. ಇಷ್ಟ ಆಯ್ತಾ? ಖುಷಿಯಾ? ವಾ, ಖುಷಿ ಆಯ್ತಾ? ಇನ್ನು ನಾವು ಭಾಗ್ಯಲಕ್ಷ್ಮಿ ನೋಡ್ಬೋದಾ? ಕಿರಿಕಿರಿ ಮಾಡಿದ್ಲಲ್ಲ. ಜಿಮ್ಮಿಗೆ ಬರದೆ ಒಂದು ವಾರ ಆಯಿತು. ಒಂದು ವಾರ ಆದ ಮೇಲೆ ಜಿಮ್ಮಿಗೆ ವಾಪಸ್ ಮರಳಿಗೆ ಬರ್ತಿದ್ದೇನೆ. ಒಂದು ವಾರ ಆಯಿತು, ಲಾಸ್ಟ್ ಮಂಡೇ ಬಂದದ್ದು. ಒಂದು ವಾರ ಆದ ಮೇಲೆ ವಾಪಸ್ ಹೋಗುದು. Kiaraಗೆ ರಜೆ ಇದ್ದರೆ ನನಗೆ ಸಹ ಸ್ವಲ್ಪ ಉದಾಸೀನ ಜಿಮ್ಮಿಗೆ ಹೋಗ್ಲಿಕ್ಕೆ. ಈಗ ಅವಳು ಮಲಗಿದ್ದಾಳೆ ಮಧ್ಯಾಹ್ನ, ಅದಕ್ಕೆ ಜಿಮ್ಮಿಗೆ ಬಂದದ್ದು. Kiara ಮನೆಯಲ್ಲಿ ಇರುವ ಕಾರಣ, ಈಗ ಅವಳಿಗೆ ವೆಕೇಶನ್ ಇರುವ ಕಾರಣ ಜಿಮ್ಮಿಗೆ ಹೋಗ್ಲಿಕ್ಕಂತೂ ಟೈಮೇ ಸಿಗ್ತಾ ಇಲ್ಲ. ಅವಳನ್ನು ಮನೆಯಲ್ಲಿ ಬಿಟ್ಟು ಹೋಗುವಾಗೆ ಸಹ ಇಲ್ಲ, ಅದಕ್ಕೆ ಇವತ್ತು ಮಲಗಿದ್ದಾಳೆ ಅವಳು ಮಧ್ಯಾಹ್ನ. ಅದರಿಂದಾಗಿ ನಾನು ಜಿಮ್ಮಿಗೆ ಬರಲಿಕ್ಕೆ ಆಯಿತು. ನಾನು ಮತ್ತು ಕಿಯಾ ಕರುಂಬು ಜ್ಯೂಸ್ ಕುಡಿಲಿಕ್ಕೆ, ಕರೆಕ್ಟ್ ಎಲ್ಲ ಗೊತ್ತಿಲ್ಲ, ಕಬ್ಬು ಕಬ್ಬು ಜ್ಯೂಸ್, ಸಾರಿ, ಕಬ್ಬು ಜ್ಯೂಸ್ ಕುಡಿಲಿಕ್ಕೆ ನಮ್ಮ ಮನೆ ಹತ್ರ ಇರುವ ಕಬ್ಬು ಜ್ಯೂಸಿನ ಅಂಗಡಿಗೆ ಹೋಗ್ತಾ ಇದ್ದೇವೆ. ಇದು ನಮ್ಮ ಮನೆ ಹತ್ರ ಇರುವ ಮೆಡ್ರಾಸ್ ರೆಸ್ಟೋರೆಂಟ್. ಇಲ್ಲಿ ಇಡ್ಲಿ ವಡೆ ಎಲ್ಲ ಸಿಗ್ತದೆ. ಒಟ್ರಾಸಿ ಶೆಕೆ ಉಂಟು ಇವತ್ತು ಸಹ. ಉಂಟು ಅಲ್ಲಿ ಉಂಟಾ? ನಮ್ಮದು ಅಂಗಡಿ ಬಂತು, ಕಸಾಬ್ ಕಾಕ್ಟೇಲ್ ಅಂತೇಳಿ. ಮೆಲ್ಲ ಗಿರಾಕಿ ಕಾಯ್ತಾ ಉಂಟು ಕಬ್ಬು ಜ್ಯೂಸ್ಗೆ. ಬರ್ತದೆ ಬರ್ತದೆ, ಸಮಾಧಾನ ಸಮಾಧಾನ. ಒಳ್ಳೆ ಉಂಟಾ? ಸೀಪೆ ಉಂಟಾ? ಹುಳಿ ಉಂಟಾ? ಕ್ಲೀನ್ ಉಂಟು ನೋಡಿ ಕಬ್ಬುದು ಅಂಗಡಿದು ಜ್ಯೂಸ್, ವೆರಿ ಕ್ಲೀನ್. ಜ್ಯೂಸ್ ಎಲ್ಲ ಕುಡ್ದಾಯ್ತು. ಈಗ ಅವಳಿಗೆ ಬಿಲ್ಡಿಂಗ್ ನೋಡ್ಲಿಕ್ಕೆ ಹೋಗ್ಬೇಕಂತೆ. ಅಂದ್ರೆ ನಾವು ಹಳ್ಳಿಯಲ್ಲಿರುವುದು. ಬಿಲ್ಡಿಂಗಾ? ಎಂತ ಕಾಣ್ತಾ ಉಂಟು ಕಿಯಾ? ಬಿಲ್ಡಿಂಗ್ ನೋಡ್ಲಿಕ್ಕೆ ಬಂದದ ನೀನು? ಹತ್ರ ಒಂದು ಚಿಕ್ಕ ಕರಾವಳಿ ಉತ್ಸವ ಆಗಿದೆ, ಇಲ್ಲಿ ಬರ್ಬೇಕೊಮ್ಮೆ. ಓಕೆ, ನಮ್ದಾಯ್ತು ಚಿಕ್ಕ ಔಟಿಂಗ್, ಹೋಗಿ ಬಂದೆವು.
ಮುಂಚಿನ ಕಾಲದಲ್ಲೆಲ್ಲ ತಂದೆ ತಾಯಿ ತುಂಬ ಮೆಂಟಲಿ ಸ್ಟ್ರಾಂಗ್ ಇರ್ತಿದ್ರು, ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಸ್ಟ್ರಿಕ್ಟ್ ರೀತಿಯಲ್ಲಿ ನೋಡಿಕೊಳ್ತಿದ್ರು. ಅದರಿಂದಾಗಿ ಏಳು ಎಂಟು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಕಲಿಸಿ ಒಳ್ಳೆ ಸ್ಥಾನಕ್ಕೆ ತಂದರು ಆ ಟೈಮಲ್ಲಿ ಅಲ್ಲ. ಈಗೆಲ್ಲ ಹಾಗೆ ಅಲ್ಲ, ಈಗ ಮಕ್ಕಳ ಜೊತೆ ತಂದೆ ತಾಯಿ ಸಹ ಸ್ವಲ್ಪ ವೀಕ್ ಇದ್ದಾರೆ. ಅಂದ್ರೆ ಒಂದೆರಡು ಮಕ್ಕಳಲ್ಲ, ಮಗು ಕೂಗಿದ್ರೆ ಕೊಟ್ಟು ಬಿಡುವ ಮಾರೆ ಕೂಗ್ತದೆ, ಮಕ್ಕಳಿಗೆ ಸಹ ಗೊತ್ತುಂಟು. ಈ ಮುಖ ಮಾಡಿ ಕೂಗಿದ್ರೆ ತಂದೆ ತಾಯಿ ಕೊಡ್ತಾರಂತ ಗೊತ್ತುಂಟು. ಹಾಗಾಗಿ ಈಗದ ಕಾಲದಲ್ಲಿ ಒಂದೆರಡು ಮಕ್ಕಳನ್ನು ಸಾಕುದೇ ಕಷ್ಟ ಆಗಿ ಹೋಗಿದೆ. ತುಂಬ ಜನರು ಕೇಳ್ತಿದ್ರಲ್ಲ, Kiaraನಿಗೆ ತಂಗಿ ತಮ್ಮ, ನಾನು ಊರಿಗೆ ಬಂದರೆ ಸಹ ಇದೇ ಪ್ರಶ್ನೆ, Kiaraನಿಗೆ ತಮ್ಮ ತಂಗಿ ಯಾರ ಸಹ ಬೇಡವಾ ಅಂತೇಳಿ. ಸದ್ಯಕ್ಕೆ ತಮ್ಮ ತಂಗಿ ಟಿಮ್ಮಿ ಟಿಮ್ಮಿ ಎಲ್ಲ ನಾನೇ ಸಾಕು ಅವಳಿಗೆ, ಸದ್ಯಕ್ಕೆ ಯಾರು ಸಹ ಬೇಡ. ಯಾಕಂದರೆ ಈಗ ಮೆಂಟಲಿ ಸ್ಟ್ರಾಂಗ್ ಸೇರ್ಬೇಕಲ್ಲ ಪೇರೆಂಟ್ಸ್, ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ನೋಡಲಿಕ್ಕೆ. ಕ್ವಾಂಟಿಟಿ ಇಂಪಾರ್ಟೆಂಟ್ ಅಲ್ಲ ಈಗಿನ ಕಾಲದಲ್ಲಿ, ಕ್ವಾಲಿಟಿ ಇಂಪಾರ್ಟೆಂಟ್. ಇವಳ ರಜೆ ಮುಗಿಯುವಷ್ಟರಲ್ಲಿ ಸ್ಟ್ರೆಸ್ಸಲ್ಲಿ ನಂದು ಇದ್ದ ನಾಲ್ಕು ಕೂದಲು ಸಹ ಹೋಗುವಾಗೆ ಉಂಟು. ಇದ್ದ ಬಂದ ಗೋಡೆಗೆಲ್ಲ ಕ್ಲೇ ಮೆತ್ತಿಸಿಟ್ಟಿದ್ದಾಳೆ. ಇದನ್ನು ನೋಡಾಗ ಒಂದನ್ನೇ ನೋಡಿ ಸಾಕಾಗ್ತದೆ. ಇನ್ನೊಂದು ಬಂದರೆ ವಿಮೆನ್ಸ್ ಹಾರ್ಲಿಕ್ಸ್ ಎರಡು ಗ್ಲಾಸ್ ಕುಡಿ ಕುಡಿಬೇಕಾಗುದು ನಾನು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.